ಈ ಪ್ರತಾಪ್ ಸಿಂಹ ಅವರಿಗೆ ಎಷ್ಟು ವರ್ಷಗಳಿಂದ ಅವರು ದಸರಾ ನೋಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆತನು ಫಸ್ಟು ಈ ಮಾತು ತಿಳ್ಕೋಬೇಕು. ದಸರಾ ಎಷ್ಟು ನೂರಾರು ವರ್ಷದಿಂದ ಆಗ್ತಾ ಇರೋದು ಈತನಿಗೆ ವ್ಯತ್ಯಾಸ ಗೊತ್ತಿಲ್ಲ. ಆತನಿಗೆ ಏನು ಗೊತ್ತು ದಸರಾ ಬಗ್ಗೆ? ಆತನಿಗೆ ಏನೂ ಗೊತ್ತಿಲ್ಲ. ಯಾವುದೋ ಪತ್ರಕರ್ತ ಕೆಲಸ ಮಾಡ್ಕೊಂಡಿದ್ದ. ಆ ಪತ್ರಕರ್ತ ಮಾಡಿಕೊಂಡು ನಮ್ಮ ಮೈಸೂರು ರಾಜ್ಯದ ಅಂತ ಒಡೆಯರವರು ಹಾಗೂ ಸ್ವಾಗತ ಬಯಸಿದ್ದಾರೆ. ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡೋಕೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಅಂತ ಅವನು ಮಾಡಿದ್ದಾರೆ. ಈತನು ಯಾವ ಮಹಾ, ಈತನು ಅಡ್ಡಪಡಿಸೋಕೆ ಈತನು ಯಾರು? ಅಲ್ಲಿ ಮೈಸೂರಲ್ಲಿ ಈ ಘಟನೆಗೆ ಆತನೇ ಕಾರಣಕರ್ತ ಆಗಿರ್ತಾನೆ. ಯಾಕಂದರೆ ಮೈಸೂರಲ್ಲಿ ನಮ್ಮ ದಸರಾ ಉದ್ಘಾಟನೆ ಟೈಮಲ್ಲಿ ಫಸ್ಟು ಪಟಾಕಿ ಹೊಡೆಯೋದು ಸಲಾಮತಿ ಪೂಜೆ ಅಂತ ಮಾಡ್ತಾಯಿದ್ರು. ಇವಾಗ ಪಟಾಕಿ ಬಿಟ್ಟು ಇವಾಗ ಗನ್ ಶಾಟ್ ಮಾಡಿ ಆ ಸಲಾಮಿ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಉದ್ಘಾಟನೆ ಮಾಡ್ತಾರೆ. ಇದನ್ನ ಗೊತ್ತಾ? ಹಾಗಾದರೆ ಮಸೀದ್ ಮುಂದೆಯಿಂದ ಅದು ಮೆರವಣಿಗೆ ಬರ್ತದೆ, ಆನೆ ಮೆರವಣಿಗೆ. ಮುಸಲ್ಮಾನರೇ ಇವತ್ತು ಅದಕ್ಕೆ ಎಲ್ಲ ಕಾರಣಕರ್ತ ಆಗಿರ್ತಾರೆ. ಇದನ್ನೆಲ್ಲ ಗೊತ್ತಾ? ಏನು ಗೊತ್ತಿಲ್ಲ ಅಂದರೆ ಏನಕ್ಕೆ ಮಾತಾಡಬೇಕು? ಇದು ಸ್ವಂತ ಇವಾಗ ನಮ್ಮ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿ ಅವರು ಸರ್ಕಾರದಿಂದ ಆಯ್ಕೆ ಆಗಿದ್ದಾರೆ. ಅವ್ರ ಸರ್ಕಾರ ಅವ್ರಿಗೆ ಆಯ್ಕೆ ಮಾಡಿ ಅವ್ರಿಗೆ ಕಳಿಸಿದೆ. ಅವ್ರು ಬರ್ತಾರೆ, ಉದ್ಘಾಟನೆ ಮಾಡ್ತಾರೆ. ನೀನು ಯಾರು ಹೇಳೋದಕ್ಕೆ? ನಿಮ್ಮ ಮಕ್ಕಳು ಎಲ್ಲಿ ಓದ್ತಾ ಇದ್ದಾರೆ? ಎಷ್ಟು ಹಿಂದೂಗಳಿಗೆ ನೀನು ಸಹಕರಿಸಿದ್ಯಾ? ಎಜುಕೇಷನ್ಗೆ ಎಷ್ಟು ಹಿಂದೂಗಳಿಗೆ ಮಾಡಿಸಿದ್ಯಾ? ಎಷ್ಟು ಇಂಜಿನಿಯರ್ ಪಾಸ್ ಮಾಡಿಸಿದ್ಯಾ? ಎಷ್ಟು ಡಾಕ್ಟರ್ ಪಾಸ್ ಮಾಡಿಸಿದ್ಯಾ? ಎಷ್ಟು ನೀವು ಬೇರೆ ಬೇರೆ IAS, IPS ಏನೋ ಮಾಡಿದ್ಯಾ ನೀನು? ಏನು ಮಾಡಿಲ್ಲ. ಸುಮ್ಮನೆ ಹಿಂದೂ ಹಿಂದೂ ಅಂದ್ಬಿಟ್ಟು RSS Bajrang ಸೇರಿಕೊಂಡು ಹೈಡ್ರಾಮಾ ಮಾಡಿಕೊಂಡು ನೀನು ರಾಜಕೀಯ ಬೆಳೆ ಬೆಳೆಸ್ಕೊಳ್ತಾ ಇದೆಯಾ ಅಷ್ಟೇ. ಖರ್ಚುಗಳಿಗೆ ಕಾಸಿಲ್ಲ, ಖರ್ಚುಗಳಿಗೆ ಕಾಸು ಬರ್ತದೆ ಆತನಿಗೆ ಅಷ್ಟೇ. MP ಇಲ್ಲಲ್ಲ, ಅದಕ್ಕೆ ಇದನ್ನ ಈ ಕೆಲಸ ಮಾಡೋಕೆ ಹೊರಟಿದ್ದಾನೆ. ಆದ್ದರಿಂದ ನಮ್ಮ ಮುಖ್ಯಮಂತ್ರಿಗೆ ಮನವಿ ಮಾಡಿ ಅಂದರೆ, ನಮ್ಮ ಕೋಲಾರಾಗ ಒಬ್ಬ ಇದ್ದಾನೆ ಮುನುಸ್ವಾಮಿ, ಮಾಜಿ ಮುನುಸ್ವಾಮಿ ಒಂದು, ನಮ್ಮ ಬಸನಗೌಡ ಯತ್ನಾಳ್ ಪಾಟೀಲ್ ಒಂದು, CT Ravi ಎರಡು, ಆಮೇಲೆ ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ ಯಾವುದೇ ಕಾರಣಕ್ಕೂ ದಸರಾ ವೀಕ್ಷಣೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಬಾರ್ದು. ಇವಾಗ ತಕ್ಷಣ ಅವ್ರಿಗೆ ಗಡಿಪಾರು ಮಾಡಿಸೋಕ್ಕೆ ಇವಾಗ ಆದೇಶ ಹೊಡಿಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಇಲ್ಲ ಅಂದರೆ ಮುಂದೆಗಳಲ್ಲಿ ಅಲ್ಲಿ ಏನೋ ಗಲಭೆ ಗಲಾಟೆಗಳಾದರೆ ಇವರೇ ಅದಕ್ಕೆ ಕಾರಣಕರ್ತರಾಗಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗೆ ನಾನು ಕರ್ನಾಟಕ ಟಿಪ್ಪು ಸಕಲ ಸೇನಾ ವತಿಯಿಂದ ನಾನು ಮನವಿ ಮಾಡ್ತಾ ಇದ್ದೀನಿ.
ಕೋಲಾರದ Doctor Nandini, KTSS Vice President, Women's Wing ಮಾಡುವ ನಮಸ್ಕಾರಗಳು. ಪ್ರೈಮ್ ಮಿನಿಸ್ಟರ್ ಶ್ರೀ ನರೇಂದ್ರ ಮೋದಿಜಿಯವರ ಸ್ಲೋಗನ್ "ಬೇಟಿ ಪಢಾವ್ ಬೇಟಿ ಬಚಾವ್" ಅಂತ. ಸೊ ಮೊನ್ನೆ ಆಗಿರೋ ಘಟನೆ ಮದ್ದೂರಲ್ಲಿ, ಆ ಒಂದು ಮಹಿಳೆ ಅವರ ಬಾಯಲ್ಲಿ ಬರೋದು ತುಂಬ ಅಪಮಾನ ಆಗಿದೆ ಪ್ರತಿಯೊಂದು ಮಹಿಳೆಗೆ. ನಮ್ಮ ಭಾರತ ದೇಶ, ಭಾರತಾಂಬೆ, ಭಾರತೀಯ ಭಾರತಾಂಬೆ ಹಾಗೂ ನಮ್ಮ ಕರ್ನಾಟಕದ ತಾಯಿ ಭುವನೇಶ್ವರಿ ಹಾಗೂ ಭೂತಾಯಿ ಎಲ್ಲರೂ ಮಹಿಳೆ ಆಗಿರುವಾಗ, ಮಹಿಳೆಯರು ನಮ್ಮ ಜಾತಿ ವಜ್ರ ಅಂತದ್ದು, ವೈಡೂರ್ಯ, pearl, and it is a gems of ನಮ್ಮ ಜಾತಿ ಅಂದರೆ ಮಹಿಳೆಯರ ಜಾತಿ ವೆರಿ ಸ್ಟ್ರಾಂಗ್. ಸೊ ಇಂಥ ಜಾತಿಗೆ ಅಪಮಾನ ಮಾಡಿದ್ದಾರೆ. ಆಕೆಗೆ ಕಾನೂನ ಪ್ರಕಾರ ಕ್ರಮಬದ್ಧತೆವಾಗಿ ಆಕೆ ಬಾಯಲ್ಲಿ ಆ ಥರ ಬೇರೆ ಧಾರ್ಮಿಕ ಮಕ್ಕಳ ಬಗ್ಗೆ ಆ ಥರ ಮಾತಾಡೋದು ಎಷ್ಟು ತಪ್ಪು ಸರಿ ಅನ್ನೋದು ತನಿಖೆ ಆಗಲೇಬೇಕು. ಆಕೆ ಆ ಥರ ಮಾತಾಡಿದ್ದಾರೆ ಅಂದರೆ ಆಕೆ ಬ್ಯಾಕ್ಗ್ರೌಂಡ್ ಯಾವ ವ್ಯಕ್ತಿ ಹೇಳ್ಕೊಟ್ಟಿದ್ದಾರೆ ಅವರು ಕೂಡ ಪನಿಷ್ಮೆಂಟ್ ಆಗಬೇಕು ಅನ್ನೋದು ನನ್ನ ಸಜೆಷನ್. ಹಾಗೂ one unsuccessful woman is behind a very unsuccessful man there is a man ಅನ್ನೋದು ಇದರಲ್ಲೇ ಪ್ರೂವ್ ಆಗುತ್ತೆ. ಸೊ ಹಾಗಾಗಿ ನಾನು ಪ್ರಧಾನಮಂತ್ರಿಗೆ ಹಾಗೂ ಮುಖ್ಯಮಂತ್ರಿಗೆ ಇಬ್ಬರಿಗೂ CBI ತನಿಖೆ ಆಗಬೇಕು ಅನ್ನೋದು ನಮ್ಮ KTSS ನಮ್ಮ ಸದಸ್ಯರ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ. ಹಾಗೂ ನಾವು ನಮ್ಮ ಮೊನ್ನೆ ನಡೆದಂಥ ಪ್ರತಿ ವರ್ಷವೂ ಶಾಂತಿಯುತವಾಗಿ ನಮ್ಮ ಚಿನ್ನದ ಕಣಿಯ ಕೋಲಾರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಧಾರ್ಮಿಕ ಆಚರಣೆ ಸಾಂಸ್ಕೃತಿಕ ಪ್ರಕಾರವಾಗಿ ತುಂಬ ಆಚರಣೆ ವೆರಿ ಶಾಂತಿಯುತವಾಗಿ ಆಗಿದೆ. ನನಗೆ ಭಾರಿ ಖುಷಿಯಾಗಿದೆ. ಸೊ ನಾನು ಕೋಲಾರದ ಚಿನ್ನದ ಮಗಳಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಥರ ಮತ್ತೆ ಮೆಸೇಜಸ್ ಆ ಥರ ಸೊಸೈಟಿಗೆ ಅದು ಅಪಮಾನವಾಗಿ ಸ್ಪ್ರೆಡ್ ಆಗಬಾರ್ದು ಇನ್ನು ಮುಂದೆ. ಅದೇ ಥರ ನಾನು ಮನವಿ ಮಾಡ್ಕೊಳ್ತೇನೆ. ಹಮ್ ಹಿಂದೂ ಮುಸ್ಲಿಂ ಬಾಯ್ ಬಾಯ್, ನಾವೆಲ್ಲರೂ ಭಾರತೀಯರು, ಮಾನವ ವಿಶ್ವ ಮಾನವರು. Thank you, thank you so much.
ಅವರು ಈ ಕಡೆ ಗಲಭೆ ಮಾಡೋಕೆ ಪ್ಲಾನ್ ಮಾಡ್ತಾರೆ. ಆ ಮೈಸೂರು ಭಾಗದಲ್ಲಿ ಒಂದು ಪ್ರತಾಪ್ ಸಿಂಹ ಇದ್ದಾನೆ, ಅವನು ಗಲಭೆ ಮಾಡ್ತಾನೆ. ಆ ಬಿಜಾಪುರ ಭಾಗದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಅವರು ಒಂದು ಭಾಗ, ಅವ್ರು ಗಲಾಟೆ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಹಿಂದೂ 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 ನಾವೆಲ್ಲ ಒಂದು ಅಂತಿರಲ್ಲ, ಹಿಂದೂ ನಾವೆಲ್ಲ ಭಾರತ ಅಂತ ಹೇಳ್ರಿ ಸ್ವಾಮಿ. ಯಾಕೆ ಹೇಳೋದು ನೀವು ಭಾರತ ಅಂತ? ಅದು ಹೇಳೋದು ಬಿಟ್ಬಿಟ್ಟು ನಾವೆಲ್ಲ ಒಂದು, ನಾವು ಹಿಂದೂ ಇರೋದೇ ಇಲ್ಲಿ, ನಾವೆಲ್ಲ ಹಿಂದೂ ಅಲ್ವಾ? ನೀವು ಹಿಂದೂ ಇಟ್ಕೊಂಡು ಮತ್ತೆ ನಾವೆಲ್ಲ ಒಂದು, ನಾವು ಮತ್ತೆ ಹಿಂದೂ ಅಂತ ಹೇಳಿ ಕೇಳ್ತೀರಾ? ಅದು ತಪ್ಪಲ್ವಾ? ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತೀಯ ಅಂತ ಹೇಳ್ರಿ. ಆ ಶ್ಲೋಕ ಬರೋದಿಲ್ಲ ನಿಮಗೆ? ಅದೇ ನಿಮ್ಮ ಪ್ರಧಾನಮಂತ್ರಿ ನಿಮ್ಗೆ ಹೇಳ್ಕೊಟ್ಟಿರೋದು. ಆದ್ದರಿಂದ ದಯವಿಟ್ಟು ನಾನು ಏನು ಹೇಳೋದಂದರೆ, ನಮ್ಮ ಪ್ರತಾಪ್ ಸಿಂಹ ಏನು MP ಇದ್ದಾರೆ ಮೈಸೂರಲ್ಲಿ, ಆ ವ್ಯಕ್ತಿಗೆ ತಕ್ಷಣ ಗಡಿಪಾರು ಮಾಡಬೇಕು. ದಸರಾ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಅಲ್ಲಿ ಬರ್ತಾರೆ, ಎಲ್ಲ ಧರ್ಮದವರು ಅಲ್ಲಿ ಬರ್ತಾರೆ. ಪೂಜೆ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಹಿಂದೂ ಧರ್ಮಕ್ಕೆ ಯಾವುದೇ ರೀತಿ ಅಪಮಾನ ಮಾಡಬಾರ್ದು, ಅವ್ರಿಗೆ ಯಾವುದು ತೊಂದರೆ ಬರಬಾರ್ದು ಅಂತ ಅದು ನಮ್ಮ ಉದ್ದೇಶ. ನಾವು ಮೈಸೂರು ಬರ್ಬೇಕಂತ ನಾವು ಇದ್ದೀವಿ, ದಸರಾಗೆ ನಾವು ಬರ್ತೀವಿ, ಟಿಪ್ಪು ಸಂಘದವರು ಬರ್ತೀವಿ ದಸರಾಗೆ, ನಾವು ಬರೋಕ್ಕೆ ನಮ್ಗೆ ಅವಕಾಶ ಐತೆ. ಭಾರತ ದೇಶ ಇಲ್ವಾ ಮೈಸೂರು? ಮೈಸೂರೇನು ಪಾಕಿಸ್ತಾನ ಭಾಗದಲ್ಲಿ ಇದೆಯಾ? ಮತ್ತೆ ಇನ್ನೊಂದು ಆರ್ ಅಶೋಕ್ ಅವರು ಬರೇ ನೋಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ. ಈ ಪಾಕಿಸ್ತಾನದ DNA ನಮ್ಮ ಅಶೋಕ್ DNA test ಮಾಡಬೇಕು. ಇವ್ರು ಏನು ಪಾಕಿಸ್ತಾನಕ್ಕೆ ಸಂಬಂಧ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಮುಸಲ್ಮಾನು, ಅಲ್ಲಿ ಇಸ್ಲಾಂ ಧರ್ಮ ಇದೆ, ನಾವು ಇಸ್ಲಾಂ ಧರ್ಮಕ್ಕಿದ್ದೀವಿ, ನಾವು ಭಾರತಕ್ಕೆ ಹುಟ್ಟಿದ್ದೀವಿ, ಭಾರತಕ್ಕೆ ಬೆಳೆದಿದ್ದೀವಿ, ಭಾರತಕ್ಕೆ ಗೌರವ ಕೊಡ್ತೀವಿ. ಅಲ್ಲಿ ಅವರು ಪಾಕಿಸ್ತಾನ ಹುಟ್ಟಿದ್ದಾರೆ, ಅಲ್ಲಿದ್ದಾರೆ. ಮುಸಲ್ಮಾನ್ ಅಂದರೆ ಒಂದು ಇಸ್ಲಾಂ ಧರ್ಮಗ ಅಣ್ಣ ತಮ್ಮಂದ್ರೆ ಇರ್ತೀವಿ, ಇಲ್ಲ ಅಂತಿಲ್ಲ. ಬಟ್ ಇವಾಗ ಅವರು ಏನು ದೇಶದ್ರೋಹಿ ಕೆಲಸ ಮಾಡ್ತಾ ಇದ್ದಾರೆ ಪಾಕಿಸ್ತಾನವರು, ನಮಗೆ ಅವ್ರಿಗೆ ಮಾತಾಡೋಕೆ ಇಷ್ಟ ಇಲ್ಲ.
ಸಂಬಂಧನೂ ಇರೋದಿಲ್ಲ. ಆದ್ರಿಂದ ನಾ ಬರೇ ಪಾಕಿಸ್ತಾನ ಪಾಕಿಸ್ತಾನ, ನಾವು ಪಾಕಿಸ್ತಾನ್ಗೆ ಜ್ಞಾಪನೆ ಮಾಡೋದಿಲ್ಲ. ಅವರೇ ಬರೇ ಪದೇ ನೋಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅಂತಾರೆ, ಮುಸಲ್ಮಾನ್ ಮುಸಲ್ಮಾನ್ ಅಂತಾರೆ. ಯಾಕೆ ಮುಸಲ್ಮಾನ್ ಮೇಲೆ ಇಷ್ಟು ದ್ವೇಷ? ಆದ್ರಿಂದ ದಯವಿಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ಮನವಿ ಹೇಳೋದೇನೆಂದರೆ, ತಕ್ಷಣ ಈ ಬಿಜೆಪಿಯವರು ಕೆಲವು ನಾಯಕರಿದ್ದಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ಆ ಸಿಟಿ ರೌಂಡ್ ರವಿ, ಸಿಟಿ ರೌಂಡ್ ರವಿ ಆತ ಬರೇ ಮಾತಾಡೋಕೆ ಏನು ಬರೋದಿಲ್ಲ. ಅವ್ರು ಯಾರೋ ಒಂದು ಲೇಡಿ ಇಂಗ್ಲೀಷಲ್ಲಿ ಜಾಸ್ತಿ ಬಿಸಾಕಿದ್ರು, ಮಾತಾಡೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಮತ್ತೆ ಹೋಗ್ಬಿಟ್ಟು ಹೇಳ್ತಾರೆ. ಅದು ಕನ್ನಡದಲ್ಲಿ ಹೇಳ್ಬೇಕಲ್ಲ ಉತ್ತರ ಅವ್ರಿಗೆ. ಇಲ್ಲ ಇಂಗ್ಲೀಷ್ ಬರೋದಂದ್ರೆ ಕನ್ನಡದಲ್ಲಿ ಹೇಳಬೇಕು, ಅದು ಹೇಳೋಕೆ ಯೋಗ್ಯತೆ ಇಲ್ಲ. ಅದು ಬಿಟ್ಬಿಟ್ಟು ಆತ್ಗೆ ಸಿಟಿ ರವಿ ಆಗಲಿ, ಬಸನಗೌಡ ಯತ್ನಾಳ್ ಪಾಟೀಲ್ ಆಗಲಿ, ಪ್ರತಾಪ್ ಸಿಂಹ ಆಗಲಿ, ಇವ್ರಿಗೆಲ್ಲರಿಗೂ ದಸರಾ ಅಲ್ಲಿ ಯಾವುದೇ ರೀತಿ ಬರೋಕೆ ಕೊಡಬಾರ್ದು, ಇವ್ರಿಗೆ ಗಡೀಪಾರು ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಗೃಹಮಂತ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.